Hi friends, welcome to Saveera Creativity. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಅತ್ಯಂತ ದುಃಖಕರ ವಿಷಯ ಆದರೂ ಕೂಡ ತಮ್ಮ ಜೊತೆ ಹಂಚಿಕೊಳ್ಳಬೇಕೆಂಬ ಒಂದೇ ಕಾರಣದಿಂದ ಈ ವಿಷಯವನ್ನು ತಗೊಂಡು ಬಂದಿದ್ದೀನಿ. ಕಬಡ್ಡಿ ಆಟಗಾರ ಬ್ರಿಜೇಶ್ ಸೋಲಂಕಿಯವರು ತಾನು ಉಳಿಸಿದ ನಾಯಿ ಮರಿ ಕಚ್ಚಿದ ವಾರಗಳ ನಂತರ ರೇಬೀಸ್ನಿಂದ ಸಾವನ್ನಪ್ಪಿದ್ದಾರೆ ಎಂದು ವರದಿಯಾಗಿದೆ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಇಪ್ಪತ್ತೆರಡು ವರ್ಷದ ರಾಜ್ಯಮಟ್ಟದ ಕಬಡ್ಡಿ ಆಟಗಾರ ಬ್ರಿಜೇಶ್ ಸೋಲಂಕಿಯವರು ತಾವು ರಕ್ಷಿಸಿದ ಬೀದಿ ನಾಯಿ ಮರಿ ಕಚ್ಚಿ ರೇಬೀಸ್ನಿಂದ ಸಾವನ್ನಪ್ಪಿದ್ದಾರೆ. ರೇಬೀಸ್ ಬಗ್ಗೆ ನೋಡುವುದಾದರೆ, ಇದೊಂದು ಪ್ರಾಣಿಜನ್ಯ ವೈರಸ್ನಿಂದ ಬರುವಂಥ ಕಾಯಿಲೆಯಾಗಿದ್ದು ನರಮಂಡಲದ ಮೇಲೆ ತೀವ್ರ ಪರಿಣಾಮವನ್ನು ಉಂಟುಮಾಡುತ್ತದೆ. ರೇಬೀಸ್ ವೈರಸ್ನಿಂದ ಉಂಟಾಗುತ್ತದೆ. ಹಂಡ್ರೆಡ್ ಪರ್ಸೆಂಟ್ ಮಾರಕ ಕಾಯಿಲೆ ಇದೊಂದು. ಲಕ್ಷಣಗಳು ಕಾಣಿಸಿಕೊಳ್ಳುವ ಮೊದಲೇ ಸಕಾಲಿಕ ವೈದ್ಯಕೀಯ ಆರೈಕೆಯಿಂದ ರೇಬೀಸನ್ನು ತಡೆಗಟ್ಟಬಹುದು. ವೈರಸ್ ಕಂಡುಬರುವುದು ಯಾವ ರೀತಿ ಅಂತಂದ್ರೆ, ನಾಯಿಗಳಲ್ಲಿ, ಬಾವಲಿಗಳು, ರಕೂನ್ಗಳು, ನರಿಗಳು ಇವುಗಳ ಲಾಲಾರಸದಲ್ಲಿ ಇರುತ್ತದೆ. ಹೆಚ್ಚಾಗಿ ನಾಯಿಗಳಿಂದಲೇ ರೇಬೀಸ್ ರೋಗ ಹರಡುತ್ತದೆ. ಲೋಳೆಯ ಪೊರೆಗಳನ್ನು ಕಚ್ಚುವುದು, ಗೀರು ಹಾಕುವುದು ಅಥವಾ ನೆಕ್ಕುವ ಮೂಲಕ ಮಾನವ ದೇಹವನ್ನು ವೈರಸ್ ಪ್ರವೇಶಿಸುತ್ತದೆ. ಈ ವೈರಸ್ ನರಗಳ ಮೂಲಕ ಮೆದುಳನ್ನು ತಲುಪುತ್ತದೆ. ಮೆದುಳಿನ ಉರಿಯೂತವನ್ನು ಪ್ರಚೋದನೆ ಮಾಡಿ ಗಂಭೀರ ನರವೈಜ್ಞಾನಿಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಕಡೆ ವರದಿ ಹೇಳ್ತದೆ, ಜಾಗತಿಕ ರೇಬೀಸ್ ಸಾವುಗಳಲ್ಲಿ ಮೂವತ್ತೆರಡು ಪರ್ಸೆಂಟ್ ಭಾರತದಲ್ಲೇ ಸಂಭವಿಸ್ತಾರಂತೆ. ಅತ್ಯಂತ ಆಘಾತಕಾರಿ ವಿಷಯ ಇದು. ಈ ರೇಬೀಸ್ ವಿಷಯದ ಮೇಲೆ ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿ ಪ್ರಶ್ನೆ ಕೇಳಿದ್ದಾರೆ ಅಂತೇಳಿ ನೋಡೋಣ ನಾವೀಗ. ರೇಬೀಸ್ ಇದು ಯಾವುದರಿಂದ ಉಂಟಾಗುತ್ತದೆ ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ರೇಬೀಸ್ ಇದು ಒಂದು ವೈರಸ್ನಿಂದ ಉಂಟಾಗುತ್ತದೆ. ವೈರಸ್ಗಳು ನಾಯಿ, ಬಾವುಲಿ, ರಕೂನ್ಗಳಲ್ಲಿ ಕಂಡುಬರುವಂಥ ವೈರಸ್ಗಳಿಂದ ಉಂಟಾಗುತ್ತದೆ. ಮುಂದೆ ನೋಡೋದಾದರೆ, ರೇಬೀಸ್ ಲಸಿಕೆಯನ್ನು ಯಾವ ವಿಜ್ಞಾನಿಗಳು ಕಂಡುಹಿಡಿದರು ಅಂತ ಕೇಳಿದರೆ, ರೇಬೀಸ್ ಲಸಿಕೆಯನ್ನು ಲೂಯಿಸ್ ಪಾಶ್ಚರ್ ಎಂಬ ವಿಜ್ಞಾನಿಯವರು ಕಂಡುಹಿಡಿದರು. ರೇಬೀಸನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕೇಳಿದರೆ, ನೆಕ್ಸ್ಟ್ ರೇಬೀಸನ್ನು ಜಲಭಯ, ಜಲಭಯ ಅಂತಂದ್ರೆ ಹೈಡ್ರೋಫೋಬಿಯಾ ಅಂತ ಕರೀತಾರೆ. ರೇಬೀಸ್ ಉಂಟಾಗಿರುವಂಥ ವ್ಯಕ್ತಿಗಳಲ್ಲಿ ನೀರನ್ನು ಕಂಡರೆ ಭಯಪಡುವಂಥ ರೋಗ ಕಂಡುಬರುತ್ತದೆ. ಇದನ್ನು ಜಲಭಯ, ಹೈಡ್ರೋಫೋಬಿಯಾ ಅಂತೇಳಿ ಕರೀತಾರೆ. ಪ್ರತಿ ವರ್ಷ ವಿಶ್ವ ರೇಬೀಸ್ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತೇಳಿ ಮತ್ತೊಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಪ್ರತಿ ವರ್ಷ ವಿಶ್ವ ರೇಬೀಸ್ ದಿನವನ್ನು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಆಚರಿಸಲಾಗುತ್ತದೆ. ಇದರ ಮೇಲೆ ಹಿಂದೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಥರ ಪ್ರಶ್ನೆಯನ್ನು ಕೇಳ ಕೇಳಿದ್ದಾರೆ. ಯಾಕೆಂದರೆ ಇದೊಂದು ಜಾಗರೂಕತೆ ಉಂಟು ಮಾಡುವ ದೃಷ್ಟಿಯಿಂದ ರೇಬೀಸ್ ಮೇಲೆ ನಾನು ಇವತ್ತೊಂದು ವಿಡಿಯೋ ಮಾಡಿದೆ. ನಿಮಗಿದು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, thank you, ಧನ್ಯವಾದಗಳು.